ಮೇಡಹಳ್ಳಿ ಫ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ ವತಿಯಿಂದ ಬಿಬಿಹೆಚ್ ಪ್ರೀಮಿಯರ್ ಲೀಗ್ ಎರಡನೇ ಸೀಸನ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಜುಲೈ ತಿಂಗಳಿನಲ್ಲಿ ಆನೇಕಲ್ ತಾಲೂಕಿನ ಮೇಡಹಳ್ಳಿ ಗ್ರಾಮದಲ್ಲಿರುವ ಗ್ಲಾಸ್ ಕ್ರಿಕೆಟ್ ಅಕಾಡೆಮಿಯ ಆವರಣದಲ್ಲಿ ಆಯೋಜಿಸಲಾಗಿದ್ದು, ಇಂದು ಬಿದರಗುಪ್ಪೆ ಗ್ರಾಮದ ಕಲ್ಯಾಣ ಮಂಟಪದ ಆವರಣದಲ್ಲಿ ಐಪಿಎಲ್ ಮಾದರಿಯಲ್ಲಿಯೇ ಆಟಗಾರರ ಹರಾಜು ಪ್ರಕ್ರಿಯೆ ಆಯೋಜಿಸಲಾಗಿತ್ತು. ಇನ್ನು ಬಿಲ್ಲಾಪುರ, ಬಿದರಗುಪ್ಪೆ, ಹಂದೇನಹಳ್ಳಿ ಪಂಚಾಯಿತಿ ಮಟ್ಟದ ಎರಡನೇ ವರ್ಷದ ಅದ್ದೂರಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಒಟ್ಟು ಹತ್ತೊಂಬತ್ತು ತಂಡಗಳು ಭಾಗವಹಿಸಲಿದ್ದು, ಐಪಿಎಲ್ ಮಾದರಿಯಲ್ಲಿಯೇ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಬಮೂಲ್ ಮಾಜಿ ಅಧ್ಯಕ್ಷ ಬಿಜೆ ಆಂಜಿನಪ್ಪರವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಲಾಯಿತು. ಇನ್ನು ಬಿಬಿಹೆಚ್ ಪ್ರೀಮಿಯರ್ ಲೀಗ್ ಎರಡನೇ ಸೀಸನ್ ಆಯೋಜಕರಾದ ಚಂದು, ಸತೀಶ್, ನಿತಿನ್, ಪವನ್ ಎನ್ನಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಬಿದರಗುಪ್ಪೆ ಬಿ ರಾಜೇಶ್, ಎಂ ವೆಂಕಟೇಶ್, ನಾರಾಯಣ್ ಮತ್ತು ಹದಿನೇಳು ತಂಡಗಳ ಮಾಲೀಕರು ಮತ್ತು ಕ್ರೀಡಾಪಟುಗಳು ಭಾಗವಹಿಸಿದ್ರು.
ನಾಲ್ಕು, ಐದು, ಐದೂವರೆ, ಆರು, ಆರೂವರೆ, ಏಳು, ಏಳುವರೆ, ಎಂಟು, ಎಂಟೂವರೆ, ಒಂಬತ್ತು, ಒಂಬತ್ತುವರೆ, ಹತ್ತು, ಹತ್ತು ಸಾವಿರ. ಪವನ್ ಬ್ರದರ್ಸ್ ಹತ್ತು ಸಾವಿರ, ಹನ್ನೊಂದು ಸಾವಿರ ಅಶೋಕ್ ಬ್ರದರ್ಸ್, ಹನ್ನೊಂದು ಸಾವಿರ ಅಶೋಕ್ ಬ್ರದರ್ಸ್, ಹನ್ನೆರಡು ಸಾವಿರ ಪವನ್ ಬ್ರದರ್ಸ್, ಹದಿಮೂರು ಸಾವಿರ. ಎಂಟು ಸಾವಿರ ಅರವತ್ತು. ಎಂಟೂವರೆ ರಾಜೇಶ್ ಆರ್ಮಿ. ಎಂಟೂವರೆ ರಾಜೇಶ್ ಆರ್ಮಿ. ಒಂಬತ್ತು ಸಾವಿರ. ಒಂಬತ್ತುವರೆ ಆರ್ ಸಿ ಬಿ. ಹತ್ತು ಸಾವಿರ ಅರವತ್ತು. ಹನ್ನೊಂದು ಸಾವಿರ ರಾಜೇಶ್ ಆರ್ಮಿ. ಹನ್ನೊಂದು ಸಾವಿರ ರಾಜೇಶ್ ಆರ್ಮಿ. ಒಂದ್ ಸಾವಿರ. ಹನ್ನೊಂದು ಸಾವಿರ ಆರ್ ಸಿ ಬಿ. ಹದಿಮೂರು ಸಾವಿರ ರಾಜೇಶ್ ಆರ್ಮಿ. ಹದಿಮೂರು ಸಾವಿರ ರಾಜೇಶ್ ಆರ್ಮಿ ಒಂದ್ ಸಾರಿ. ಹದಿಮೂರು ಸಾವಿರ ರಾಜೇಶ್ ಆರ್ಮಿ ಎರಡು ಸಾರಿ. ಹದಿನಾಲ್ಕು ಸಾವಿರ ಅರವತ್ತು. ಹದಿನಾಲ್ಕು ಸಾವಿರ ಆರ್ ಸಿ ಬಿ. ಹದಿನೈದು ಸಾವಿರ ಆರ್ ಸಿ ಬಿ. ಹದಿನಾರು ಸಾವಿರ ರಾಜೇಶ್ ಆರ್ಮಿ. ಹದಿನಾರು ಸಾವಿರ ರಾಜೇಶ್ ಆರ್ಮಿ ಒಂದ್ ಸಾರಿ. ಹದಿನೇಳು ಸಾವಿರ. ಹದಿನಾರು ಸಾವಿರ ರಾಜೇಶ್ ಆರ್ಮಿ ಎರಡು ಸಾರಿ. ಬಿಡ್ತಾ ಇದ್ದೀನಿ. ಯಾರಿದ್ದೀರಾ? ಹದಿನಾರು ಸಾವಿರ. ಹದಿನೇಳು ಸಾವಿರ ಅರವತ್ತು. ರೈಸಿಂಗ್ ಚಾಂಪಿಯನ್ ಅರವತ್ತು. ಹದಿನೆಂಟು ಸಾವಿರ ರಾಜೇಶ್ ಆರ್ಮಿ. ಹದಿನೆಂಟು ಸಾವಿರ ರಾಜೇಶ್ ಆರ್ಮಿ ಒಂದ್ ಸಾರಿ. ಹದಿನೆಂಟು ಸಾವಿರ ರಾಜೇಶ್ ಆರ್ಮಿ ಎರಡು ಸಾರಿ. ಬಿಡ್ತಾ ಇದ್ದೀನಿ. ಬಿಡ್ತಾ ಇದ್ದೀನಿ. ಹದಿನೆಂಟು ಸಾವಿರ ಮೂರು ಸಾರಿ ರಾಜೇಶ್ ಆರ್ಮಿಗೆ ಪವರ್ ಸತ್ಯ. ಒಂದೂವರೆ ಆರ್ ಸಿ ಬಿ ಒಂದ್ ಸಾರಿ. ಒಂದೂವರೆ ಯಾರಿದ್ದೀರಾ? ಎರಡು ಸಾವಿರ ಕ್ಯಾಲೋಗ್ರಾಮ್ ಬಾಯ್ಸ್. ಎರಡು ಸಾವಿರ ಕ್ಯಾಲೋಗ್ರಾಮ್ ಬಾಯ್ಸ್ ಒಂದ್ ಸಾರಿ. ಎರಡು ಸಾವಿರ. ಎರಡೂವರೆ ಆರ್ ಸಿ ಬಿ. ಎರಡೂವರೆ ಆರ್ ಸಿ ಬಿ. ಮೂರು ಸಾವಿರ ಕ್ಯಾಲೋಗ್ರಾಮ್ ಬಾಯ್ಸ್. ಮೂರು ಸಾವಿರ ಕ್ಯಾಲೋಗ್ರಾಮ್ ಬಾಯ್ಸ್. ಮೂರು ಸಾವಿರ. ಮೂರುವರೆ ಆರ್ ಸಿ ಬಿ. ಮೂರುವರೆ ಆರ್ ಸಿ ಬಿ. ಮೂರುವರೆ ಆರ್ ಸಿ ಬಿ. ಮೂರುವರೆ ಆರ್ ಸಿ ಬಿ ಒಂದ್ ಸಾರಿ. ಮೂರುವರೆ ಆರ್ ಸಿ ಬಿ ಎರಡು ಸಾರಿ. ಸರ್, ಬಿಡ್ತಾ ಇದ್ದೀನಿ.
ಪಂಚಾಯತಿಯಿಂದ ಎರಡನೇ ಬಾರಿಗೆ ಏರ್ಪಡಿಸಿರುವ I P L ಪಂದ್ಯಾವಳಿಗೆ ಆಗಮಿಸಿರುವ ಎಲ್ಲ ನನ್ನ ಸ್ನೇಹಿತರು ಹಾಗೂ ಕ್ರೀಡಾಭಿಮಾನಿಗಳೇ, ಇವತ್ತು ನಮ್ಮ ಪಂಚಾಯತಿಯಲ್ಲಿ ಗ್ರಾಮದಲ್ಲಿ ಬಿದರಗುಪ್ಪೆ ಈ ಒಂದು ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಇವತ್ತು ಬೆಳಗ್ಗೆಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಕ್ರೀಡೆ ಮನುಷ್ಯನಿಗೆ ಎಷ್ಟು ಮುಖ್ಯ ಅನ್ನೋದು ಈಗ ಆಲ್ರೆಡಿ ಈಗಿನ ಸಮಾಜದಲ್ಲಿ ಆರೋಗ್ಯ ಬಹಳ ಮುಖ್ಯ. ಶಿಕ್ಷಣದ ಜೊತೆಗೆ ಆರೋಗ್ಯ ಮುಖ್ಯ. ಆರೋಗ್ಯದ ಜೊತೆಗೆ ಕ್ರೀಡೆ ಮನೋಭಾವ ಬೆಳೆಸ್ಕೊಂಡ್ರೆ ಆರೋಗ್ಯ ತನಗೆ ಉತ್ತಮ. ನಮ್ಮ ಏನು ದೇಹಕ್ಕೆ ಕ್ರೀಡೆ ಎಷ್ಟು ಅವಶ್ಯಕತೆ ಅನ್ನೋದನ್ನ ಪ್ರತಿಯೊಬ್ಬರು ಯುವಕರು, ಈಗ ಯಾಕಂತಂದ್ರೆ ಈಗಿನ ಕಾಲದಲ್ಲಿ ಯುವಕರು ತುಂಬಾ ಬೇರೆ ಬೇರೆ ಚಟಗಳಿಗೆ ಕಮಿಟ್ಮೆಂಟ್ ಜಲ್ದಿ ಆಗ್ಬಿಡ್ತಾರೆ. ಅಂಥದ್ರಲ್ಲಿ ಒಂದು ಒಂದು ಕ್ರೀಡೆಗೆ ಪ್ರೋತ್ಸಾಹ ಕೊಟ್ಟು ಅದರಲ್ಲಿ ಕ್ರಿಕೆಟ್ ಆಲ್ರೆಡಿ I P L ನಡೀತಾ ಇದೆ, ತಾವೆಲ್ಲ ನೋಡ್ತಾ ಇದ್ದೀರಿ. ಇನ್ನೇನು ಫೈನಲ್ ಮೂರನೇ ತಾರೀಕು ನಮ್ಮ ಬೆಂಗಳೂರು ರಾಯಲ್ಸ್, ನೀವೆಲ್ಲ ಬಹಳ ಆತುರದಿಂದ ಕಾಯ್ತಾ ಇದ್ದೀರಿ. ಕಪ್ಪು ನೀವೇ ಬರ್ಬೇಕು ಮುಂದೆ. ನಾನು ನೋಡ್ತಾ ಇದ್ದೀನಿ ಕ್ರಿಕೆಟ್ ಕ್ರೀಡಾಭಿಮಾನಿಗಳು ಟಿವಿ ಮುಂದೆ ಇದ್ದಾಗ ಅವರು ಗೆಲ್ಲೋದಕ್ಕಿಂತ ಅವ್ರ ಖುಷಿಗಿಂತ ಜಾಸ್ತಿ ನೀವೇ ಜಾಸ್ತಿ ಸಂತೋಷ ಬೀಳ್ತಾ ಇದ್ದೀರಿ. ಕ್ರೀಡೆಯನ್ನು ನೋಡ್ತಾ ನೋಡ್ತಾ ಅದೆಷ್ಟೇ ಹೊತ್ತಾಗ್ಲಿ ಆ ನಮಗೇನೋ ಒಂದು ಅಭಿಮಾನ ಇರುತ್ತೆ, ನಮಗೆ ಬೆಂಗಳೂರು ಆ, ಗೆಲ್ಲಬೇಕು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆಲ್ಲಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಆಸಕ್ತಿ ಇರುತ್ತೆ. ನಾನು ಸಹ ಕ್ರಿಕೆಟ್ ಆಡ್ತಾ ಇದ್ದಿದ್ದು ಕ್ರಿಕೆಟ್ ಅಭಿಮಾನಿ. ನಾನು ಎಲ್ಲ ಮ್ಯಾಚ್ಗಳನ್ನ ರಾತ್ರಿ ಹನ್ನೊಂದಾಗ್ಲಿ ಹನ್ನೆರಡಾಗ್ಲಿ ಎಲ್ಲ ಮ್ಯಾಚನ್ನು ನೋಡ್ತಾ ಇದ್ದೀನಿ. ಜಾಸ್ತಿ ಮೊದಲು ಇಂಡಿಯಾ ಮ್ಯಾಚ್ ಮಾತ್ರ ನೋಡ್ತಾ ಇದ್ದಿದ್ದು, ಬೇರೆ ಬೇರೆ ದೇಶಗಳು ನೋಡ್ತಾ ಇಲ್ಲ. ಈಗ I P L ಬಂದ ಮೇಲೆ ಎಲ್ಲ ಪೂರ್ತಿ ನೋಡ್ತಾ ಇದ್ದೀವಿ. ಆದ್ರೆ ನಿಮ್ಗೆ ಬಹಳ ಆತುರವಾಗಿ ಕಾಯ್ತಾ ಇರೋದು ಮೂರನೇ ತಾರೀಕಿಗೆ. ಅದೇ ರೀತಿ ಇಲ್ಲಿ ಸ್ಥಳೀಯವಾಗಿ ಒಂದು ಈ ಕ್ರಿಕೆಟ್ ಅನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾವುದೇ ಯಾಕಂದ್ರೆ ನಾವು ಆಟ ಆಡುವಾಗ ಎಲ್ಲರಿಗೂ ಗೆಲ್ಲಬೇಕಂತ ಆಸೆ ಇರುತ್ತೆ, ಆದ್ರೆ ಆ ಗೆಲ್ಲುವ ಜೊತೆಯಲ್ಲೂ ಸ್ನೇಹಭಾವದಿಂದ, ಯಾಕಂದ್ರೆ ಎಲ್ಲ ಇಲ್ಲಿ ನಮ್ಮ ಸುತ್ತಮುತ್ತ ಪಂಚಾಯತ್ ಯಾವುದೇ ಒಂದು ಅಹಿತಕರ ಘಟನೆ ನಡೆದಂಗೆ, ಯಾವುದೇ ಕೋಪ ಮಾಡೋದಂದ್ರೆ ಎಲ್ಲ ಫ್ರೆಂಡ್ಶಿಪ್ ಅಲ್ಲಿ ಈ ಒಂದು ಕ್ರೀಡೆಯನ್ನ ಮುಕ್ತಾಯಗೊಳಿಸಬೇಕು. ಪ್ರಾರಂಭ ಮಾಡಿದ ತಕ್ಷಣ ಕರೆಯನ್ನು ಏನು ಅನಂತರದ ರೀತಿಯಲ್ಲಿ ಭಾವಿಸಿ ಎಲ್ಲ ಪಂಚಾಯತಿಯವರು ಇವತ್ತು ಎರಡನೇ ಸಾರಿ ನಮಗೆ ಪಂಚಾಯತಿಯಿಂದ ಮಾಡ್ತಾ ಇರೋದು. ನಾನು ಒಳ್ಳೆ ಆ ಇದಕ್ಕೆ ಶಿವಪಾರ ಬಂದಿದ್ದೆ. ಮೊದಲನೇ ಒಂದೊಂದು ಮ್ಯಾಚ್ ಫೈನಲ್ ಮ್ಯಾಚ್ ಗೆದ್ದಾಗ ಅಲ್ಲೇ ಇದ್ದೆ ನಾನು. ನಂತರ ಜಿಲ್ಲಾ ಜಿಲ್ಲಾದಲ್ಲೂ ಫೈನಲ್ ಫೈನಲ್ ಬಂದಿದ್ದೀನಿ. ಈಗ ನಾನು ಕೇಳಿದೆ, ಈಗ ಹದಿನಾರು ಜನ ಮೂರು ಜನಕ್ಕೇನೋ ಆಗಿದೆ ಬಿಟ್ಟು ಇನ್ನೂ ಒಂದು ನೂರ ನಲವತ್ತು ಜನ ಇದ್ದಾರೆ ಹೇಳಿತ್ತು. ಆದರೆ ಬೇರೆ ಯಾವುದೇ ಭಾವನೆ ಇಲ್ಲದ ಸ್ನೇಹ ಭಾವದಿಂದ ಈ ಕ್ರೀಡೆಯನ್ನ ನಾವು ನಡೆಸ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಇಲ್ಲಿರೋ ಅಭಿಮಾನಿಗಳು ರಾಜ್ಯ ಮತ್ತು ನಮ್ಮ ಭಾರತ ದೇಶದಲ್ಲಿ ಯಾರಾದ್ರೂ ಇಲ್ಲಿರೋದ್ರಲ್ಲಿ ನೋಡೋದ್ರ ಸಂಶಯ ಇರೋದಿಲ್ಲ. ಓಡೋದ್ರು ಯಾರ್ಯಾರ ದಿವಸ ಏನೇನಿರುತ್ತೋ ಅಲ್ಲಿ ಪಂದ್ಯದಲ್ಲಿ ಆ, ರಾಜ್ಯ ಮಟ್ಟಕ್ಕೂ ಹೋಗ್ಬೋದು, ಭಾರತದ ಮ್ಯಾಚ್ಗೂ ಹೋಗ್ಬೋದು, ಯಾರ್ಯಾರು ಏನು ಗೊತ್ತು. ಅದರಿಂದ ಪ್ರಯತ್ನ ಮಾಡಬೇಕು. ಪ್ರಯತ್ನ ಬಿಟ್ಟರೆ ಇವತ್ತಿಲ್ಲ ಅಂದ್ರೆ ಇಲ್ಲಿರೋ ಕ್ರೀಡೆ ಏ, ಎಷ್ಟು ಯಾರು ಬೇಕಾದ್ರೂ ಹೋಗ್ಬೋದು. ಅದರಿಂದ ನಾವು ಪ್ರಯತ್ನ ಮಾಡಬೇಕು. ಬರೀ ನಾವು ನಮ್ಮ ಕೈಲಾಗಲ್ಲ, ನಾವು ಬರೀ ಗ್ರಾಮಕ್ಕೆ ಸೀಮಿತ ಅನ್ಕೋಬಾರ್ದು. ಗ್ರಾಮದಿಂದ ತಾಲೂಕು, ಜಿಲ್ಲೆ, ರಾಜ್ಯ ಮತ್ತು ದೇಶದ ಟೀಮನ್ನು ಆಡ್ಬೋದು. ಈಗಿನ ನಮ್ಮ ಟೀಮಲ್ಲಿ, ಇಂಡಿಯಾ ಟೀಮಲ್ಲಿ ಇರೋರೆಲ್ಲ ಏನು ಅವ್ರ ಮೊದಲಿಂದ ಕ್ರೀಡೆಯಲ್ಲಿ ಬಂದವರಲ್ಲ. ಅವ್ರು ಇಂಡಿಯಾದೆಲ್ಲ ತಿಳ್ಕೊಂಡ್ರೆ ಕೂಲಿ ಮಾಡೋರು ಇವತ್ತು ಕ್ರಿಕೆಟ್ ಇದರಲ್ಲಿದ್ದಾರೆ ಟೀಮಲ್ಲಿ. ಅದರಿಂದ ಯಾರು ಬೇಕಾದ್ರೂ ನೀವು ಬೇಕಾದ್ರೂ ಬರ್ಬೋದು. ಅದರಿಂದ ಎಲ್ಲರಿಗೂ ಇವತ್ತು ನಿಮ್ಗೆಲ್ಲರಿಗೂ ನಾವು ಇವತ್ತೇ ನಮ್ಮ ಹುಟ್ಟದ ಹಬ್ಬದ ದಿವಸ ನಮ್ಮನ್ನು ಕರೆಸಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಿಮಗೂ ಸಹ ಎಲ್ಲರೂ ಆರೋಗ್ಯ ಐಶ್ವರ್ಯ ಕೊಡಲಿ. ಈ ಕ್ರೀಡೆಯಲ್ಲಿ ಭಾಗವಹಿಸಿ ಎಲ್ಲರಿಗೂ ಮುಂದಿನ ಪಂದ್ಯಕ್ಕೆ ತಾಲೂಕು ಮತ್ತು ಜಿಲ್ಲೆ ಮತ್ತು ರಾಜ್ಯ ಮಟ್ಟಕ್ಕೆ ಹೋಗಲಿ ಅಂತ ಕೇಳ್ಕೊಳ್ತಾ ಈ ಒಂದು ಸಭೆಗೆ ಆಗಮಿಸಿರುವ ಪ್ರೈಸಸ್ ಪ್ರೈಸಸ್ಗಿಂತ ಮುಖ್ಯ, ಪ್ರೈಸಸ್ ಅಲ್ಲ ಮುಖ್ಯ ನಮಗೆ, ಆಟ ಬಹಳ ಮುಖ್ಯ. ಪ್ರೈಸಸ್ ಎಷ್ಟೇ ಇರಲಿ, ಪ್ರೈಸಸ್ ಅಲ್ಲ, ಗೆಲುವು ಮುಖ್ಯ. ಪ್ರೈಸಸ್ ಒಂದೂವರೆ ಲಕ್ಷ ಇರ್ಬೋದು, ಎರಡು ಲಕ್ಷ ಇರ್ಬೋದು, ಐದು ಲಕ್ಷ ಇರ್ಬೋದು, ಗೆಲುವು ಮುಖ್ಯ ನಮಗೆ. ಗೆಲುವು ಇಲ್ಲಿರೋರೆಲ್ಲರೂ ನಾವು ಗೆಲ್ಲಬೇಕು, ನಾವು ಗೆಲ್ಲಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಆದ್ರೆ ಕಡೆಯಲ್ಲಿ ಲಾಸ್ಟ್ ಮೊದಲನೇ ಬಹುಮಾನ ಒಬ್ಬರ ಹೆಸರು ಬಂತು. ಹಾಗೆ ಎರಡನೇ ಮತ್ತು ಮೂರನೇ ಬಹುಮಾನ ಇಟ್ಟಿದ್ದಾರೆ. ಮೂರನೇ ಎರಡನೇ ಬಹುಮಾನ ತೆಗೆದುಕೊಂಡಿದ್ದಾರೆ. ಎರಡನೇ ಬಹುಮಾನವನ್ನು ಮೊನ್ನೆ ನಮ್ಮ ಸಾರಿ ಕೈಯಲ್ಲಿ ಕೊಡಿಸಿದ್ರು. ಈ ಸಾರಿ ಎರಡನೇ ಬಹುಮಾನ ನೀವೇ ಕೊಡ್ಬೇಕು ಅಂತ ಇದ್ದಾರೆ. ಆಯ್ತು, ನಾನು ಎರಡನೇ ಬಹುಮಾನಕ್ಕೆ ನಾನು ಯಾರೇ ಗೆಲ್ಲಿ ಆ ಎರಡನೇ ಬಹುಮಾನದ ಅಮೌಂಟ್ ಕೊಡ್ತೇನೆ.
ಬಿದರಗುಪ್ಪೆ, ಬಿಲ್ಲಾಪುರ, ಅಂದೇರಹಳ್ಳಿ ಮೂರು ಪಂಚಾಯಿತಿಗಳ ಯುವಕರಿಗೆ ಇದು ಎರಡನೇ ವರ್ಷದ B B H season two Chandu ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಹೋದ ಸರಿ ಎಷ್ಟು ಮ್ಯಾಚ್ ಸರ್ ಇವಾಗ ಹಿಂದೆ?
ಸಾವಿರದ ಒಂಬೈನೂರ ತೊಂಬತ್ತೈದು.
ಈ- ಈ ಸರಿ ಹತ್ತೊಂಬತ್ತು ಟೀಮ್ಗಳಿದೆ ನಮ್ಮ ಬಿ ಬಿ ಎಚ್ಚಿಂದ.
ಆ, ಹತ್ತೊಂಬತ್ತು ಟೀಮ್ ಓನರ್ಸು ಮತ್ತು ಎಲ್ಲ ನಮ್ಮ ಆಟದ ಹುಡುಗರು ಬಂದಿದ್ದಾರೆ. ಎಲ್ರಿಗೂ ಯಾವುದೇ ಕಿರಿಕಿರಿ ಇಲ್ದಿರ ಈ ಟೂರ್ನಮೆಂಟ್ ಹೋದ ವರ್ಷ ಹೆಂಗೆ ಆಯಿತು, ಇದು ಈ ವರ್ಷ ಅದೇ ರೀತಿ ಆಗಲಿ. ಎಲ್ಲ ಹುಡುಗರಿಗೂ ಸ್ಪೋರ್ಟ್ಸು ಕೊಡಲಿ, ಯಾವುದೇ ಒಂದು ಅಹಿತಕರ ಘಟನೆಗಳು ಆಗದೇ ಇರಂಗೆ ಒಳ್ಳೇದಾಗಲಿ ಅಂತ ನಾನು ಎರಡು ಮಾತು ನಾನು ಮುಗಿಸ್ತಾ ಇದ್ದೀನಿ.
ಈ B B H season two total ಇಪ್ಪತ್ತು ತಂಡ ಈ ಒಂದು ಹತ್ತೊಂಬತ್ತು ತಂಡ ಈ ಒಂದು ಟೂರ್ನಮೆಂಟಲ್ಲಿ ಪಾಲ್ಗೊಂಡಿದೆ. ಆ ಎಲ್ಲ ತಂಡದ ಮಾಲೀಕರಿಗೂ ಮತ್ತು ತಂಡದ ನಾಯಕರಿಗೆ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಹೋದ ವರ್ಷ season B B H season one one success ಆಗಿರೋ ಕಾರಣಕ್ಕೆ ಈ ಒಂದು B B H season two continue ಆಗ್ತಾ ಇದೆ. ಈ ಬಿ ಬಿ ಎಚ್ ಸೀಸನ್ ಟೂನು ಸಹ ಕಂಟಿನ್ಯೂ ಆಗೋದಕ್ಕೆ ಮತ್ತು ಮುಂದೆ B B B B H C B B H three success ಆಗಬೇಕು ಅಂದರೆ ಈ ಬಿ ಬಿ ಎಚ್ ಟೂನ ನಾವು ಸಕ್ಸಸ್ ಮಾಡೋ ಜವಾಬ್ದಾರಿ ಪ್ರತಿಯೊಂದು ಮಾಲೀಕರ ಮೇಲೆ ಇದೆ, ಪ್ರತಿಯೊಂದು ಆಟಗಾರರ ಮೇಲೆ ಇದೆ. ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡದೆ ಈ ಒಂದು ಸೀಸನ್ನ ಟೂನ ಸಕ್ಸಸ್ ಮಾಡೋಣ ಅಂತ ಹೇಳ್ತಾ ಎಲ್ಲ ತಂಡದ ಮಾಲೀಕರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಸೀಸನ್ ಒನ್ನನ್ನು ಪ್ರಥಮ ಫಸ್ಟಾಗಿ ನಾವೇ ಗೆದ್ದಿದ್ವಿ. ಈಗ ಎರಡನೇ ಸೀಸನ್ ನಡೀತಾ ಇದೆ. ಅದಕ್ಕೆ ಎಲ್ಲ ಮಾಲೀಕರಿಗೂ, ಕ್ಯಾಪ್ಟನ್ಗಳಿಗೂ, ಆಟಗಾರರಿಗೂ ನನ್ನ ತುಂಬ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಎಲ್ರಿಗೂ ಆಲ್ the best ಹೇಳ್ತೀನಿ.
ಎಚ್ ಸೀಸನ್ ಟು ಒಂದು ಆಕ್ಷನಲ್ಲಿ ಇದ್ದೀವಿ. ಹೇಗೆ ಎಲ್ಲ ಕಳೆದ ಒಂದು ಬಿ ಬಿ ಎಸ್ ಸೀಸನ್ ಒನ್ನಲ್ಲಿ ತುಂಬ ಸಂತೋಷದಿಂದ, ಕ್ರೀಡಾ ಸ್ಫೂರ್ತಿಯಿಂದ ನಾವೊಂದು ನಡ್ಸ್ಕೊಂಡು ಹೋದ್ವಿ. ಅದೇ ರೀತಿ ಈ ಈ ಸಲ ಸೀಸನ್ ಟೂಗೆ ಬಂದಿದ್ದೀವಿ. ಇದೇ ಥರ ಎಲ್ಲರೂ ಒಂದು ಪ್ರ ಸ್ನೇಹ ಸ ಬಾಂಧವ್ಯವನ್ನು ಉಳಿಸ್ಕೊಳ್ತಾ, ಒಂದು ಕ್ರೀಡಾ ಸ್ಫೂರ್ತಿ ಮೆರೆಯುತ್ತಾ, ಒಂದು ಕ್ರೀಡೆಯನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲೂ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು B B H season two ಅದರ ಹರಾಜಿನಲ್ಲಿ ಸುಮಾರು ಹತ್ತೊಂಬತ್ತು ತಂಡಗಳು ಮಾಲೀಕರು ಹಾಗೂ ಕ್ಯಾಪ್ಟನ್ಗಳು ಭಾಗವಹಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಸೀಸನ್ ಟೂ ಮೂಲ ಮುಖ್ಯ ಉದ್ದೇಶ ಏನಂದರೆ, ನಮ್ಮ ಹಂದೇನಹಳ್ಳಿ, ಬಿದರಗುಪ್ಪೆ ಹಾಗೂ ಬಿಲ್ಲಾಪುರ ಮೂರು ಪಂಚಾಯಿತಿಯ ಆಟಗಾರರು ಕ್ರಿಕೆಟ್ಗೆ ತುಂಬ ಉತ್ತೇಜನ ಕೊಡ್ತಾರೆ. ಹಾಗಾಗಿ ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಸ್ನೇಹಿತನಾದಂಥ ಚಂದು. ಅವರ ತಂಡ ತುಂಬ ಪರಿಶ್ರಮದಿಂದ ಸೀಸನ್ ಒಂದು ಸನ್ ಚಂದು, ಸತೀಶ್, ನಿತಿನ್ ಹಾಗೂ ಪವನ್ ಈ ತಂಡದವರು ತುಂಬ ಪರಿಶ್ರಮದಿಂದ ಸೀಸನ್ ಟೂ ಪ್ರಾರಂಭಿಸಿದ್ದಾರೆ.
ಚಂದು, ಸತೀಶು, ಸತೀಶ್, ನಿತೀಶ್.
ಈ ಸೀಸನ್ ಟೂ ತುಂಬ ಯಶಸ್ವಿಯಾಗಿ ನಡಿಬೇಕು. ಯಾವುದೇ ಅಹಿತಕರ ಘಟನೆಗಳು ಆಗದೇ ರೀತಿಲಿ ನಾವೆಲ್ಲ ನಮ್ಮ ಚಂದುಗೆ ಸಪೋರ್ಟ್ ಮಾಡ್ತೀವಿ. ಎಲ್ಲ ಮಾಲೀಕರು, ಎಲ್ಲ ಕ್ಯಾಪ್ಟನ್ಗಳು ಚಂದುಗೆ ಒಳ್ಳೆಯ ಸಾಥ್ ಕೊಡಬೇಕು. ಈ ಸೀಸನ್ ಟು ತುಂಬ ಯಶಸ್ವಿಯಾಗಿ ಗೆಲ್ಲಬೇಕು ಹಾಗೂ ಆರ್ ಸಿ ಬಿ ಈ ಸರಿ ಕಪ್ ಗೆಲ್ಲಬೇಕು ಅನ್ನೋದು ನಮ್ಮ ಆಸೆ.
ಆಲ್ the best ಹೇಳ್ತಿದ್ದೀನಿ.